ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ, ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಹಾಯ್ ಫ್ರೆಂಡ್ಸ್, ಹೇಗಿದ್ದರೆ ಎಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಸ್ವಾಮಿ ಅಯ್ಯಪ್ಪನಿಗೆ ಪ್ರಿಯವಾದಂತಹ ಒಂದು ಅರುಣ ಪ್ರಸಾದವನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಿದ್ದರೆ ಅರುಣ ಪ್ರಸಾರ ಪ್ರಸಾದವನ್ನು ಯಾವ ರೀತಿ ಮಾಡೋದು ಅಂತಂದೇಳಿ ನೋಡೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿ ಅಂತಂದೇಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅರುಣ ಪ್ರಸಾದ ಅಥವಾ ಸಾಬುದಾನಿ ಸ್ವೀಟ್ ಮಾಡಲಿಕ್ಕೆ ನಾನು ಬೆಲ್ಲ, ಸಾಬುದಾನಿ ತೊಗೊಂಡಿದ್ದೀನಿ, ಸಬ್ಬಕ್ಕಿ, ಅದೇ ರೀತಿ ಅಕ್ಕಿ ತೊಗೊಂಡಿದ್ದೀನಿ, ಆಮೇಲೆ ಏಲಕ್ಕಿ ತೊಗೊಂಡಿದ್ದೀನಿ, ಗೋಡಂಬಿ, ದ್ರಾಕ್ಷಿ ಮತ್ತು ತುಪ್ಪ ತೊಗೊಂಡಿದ್ದೀನಿ. ತುಪ್ಪದಿಂದ ಮಾಡುವಂತಹ ಒಂದು ಪ್ರಸಾದ ಇದು. ಬನ್ನಿ ಹಾಗಿದ್ರೆ ಮಾಡೋದು ಹೇಗೆ ಅಂತಂದೇಳಿ ನೋಡೋಣ. ಫ್ರೆಂಡ್ಸ್, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಈಗ ಮೊದಲಿಗೆ ನಾನು ಏಲಕ್ಕಿ ಒಂದು ಹಂಚನ್ನು ಕಾಯ್ಲಿ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಏಲಕ್ಕಿಯನ್ನು ಹಾಕಿ ಬಿಸಿ ಮಾಡ್ತಾ ಇದ್ದೀನಿ. ಏಲಕ್ಕಿಯನ್ನು ಬಿಸಿ ಮಾಡಿದ್ರೆ ಸ್ಮೆಲ್ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸಾಬುದಾನಿ ಅಥವಾ ಸಬ್ಬಕ್ಕಿಯನ್ನು ಹಾಕ್ಕೊಂಡು ಹುರ್ಕೋಬೇಕು. ಸಾಬುದಾನಿ, ಸಬ್ಬಕ್ಕಿ ಅಂತಾರಲ್ಲ, ಇದು ಇದು ಒಂದು ತಂಪಾದಂತಹ ಒಂದು ಆಹಾರ ಪದಾರ್ಥ. ಸಾಬುದಾನಿ ತಂಪಾಗಿರುವಂತಹ ಒಂದು ಪದಾರ್ಥ. ಫ್ರೆಂಡ್ಸ್, ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಒಳ್ಳೆ ಅಡುಗೆ ವಿಡಿಯೋಗಳನ್ನು ಹಾಗೂ ಹಿಸ್ಟಾರಿಕಲ್ ಪ್ಲೇಸಿಗೆ ಹೋಗಿ ಅಲ್ಲಿರುವಂತಹ ಕೆಲವೊಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಮಾಡ್ತೀನಿ ನಾನು. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋಗೆ ಲೈಕ್ ಕೊಡಿ, ಹಾಗೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಸಾಬುದಾನಿ ಏನಿದೆಯಲ್ಲ ಇದು ಸ್ವಲ್ಪ ಹರಳ್ಕೋಬೇಕು. ಅದು ಚೆನ್ನಾಗಿ ಅಳ್ಳೋವರೆಗೆ ನಾವು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಇಷ್ಟು ಹುರ್ಕೊಂಡ್ರೆ ಸಾಕೀಗ. ಈಗ ಅದೇ ಅದೇ ಹಂಚಿಗೆ ಅಕ್ಕಿ ಅಕ್ಕಿಯನ್ನು ಹಾಕಿ ಸ್ವಲ್ಪ ತುಪ್ಪವನ್ನು ಹಾಕಿ ಅದನ್ನು ಸಹ ಹುರಿಬೇಕಾಗುತ್ತೆ. ಈ ಅಕ್ಕಿ ಸ್ವಲ್ಪ ಕೆಂಪಾಗಬೇಕು, ಕೆಂಪಾಗೋವರೆಗೂ ಹುರ್ಕೋಬೇಕು.
ನೋಡಿ, ಈಗ ಅಕ್ಕಿ ಹುರ್ಕೊಂಡಿದ್ದಾಗಿದೆ. ಈಗ ಅದೇ ಹಂಚಿಗೆ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಹುರ್ಕೋಬೇಕಾಗುತ್ತೆ. ಈ ಅರುಣ ಪಾಯಸವನ್ನು ಮಕರ ಸಂಕ್ರಾಂತಿ ದಿನ ಸ್ವಾಮಿ ಅಯ್ಯಪ್ಪನಿಗೆ ನಾವು ಮನೆಯಲ್ಲಿ ನೈವೇದ್ಯ ಮಾಡ್ತೀವಿ. ಅರುಣ ಪ್ರಸಾದವನ್ನು ಮಾಡೋದು ಹೆಂಗಂತಂದೇಳಿ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮನೆಯಲ್ಲಿ ಮಾಡಿ ಆ ಅಯ್ಯಪ್ಪನ ಒಂದು ಆಶೀರ್ವಾದಕ್ಕೆ ನೀವು ಸಹ ಪಾತ್ರರಾಗಿ ಅಂತ ಕೇಳ್ಕೊತಾ ಇದ್ದೀನಿ. ಇಲ್ಲಿ ನೋಡಿ, ಈಗ ಸಾಬುದಾನಿ ಮತ್ತು ಅಕ್ಕಿಯನ್ನು ತೆಗೆದಿದ್ವಲ್ಲ, ಅದನ್ನು ಸ್ವಲ್ಪ ನೆನೆ ಇಡಬೇಕು. ಇವಾಗ ಅದು ನೆನೆ ಇಟ್ಟಾಗಿದೆ. ಇವಾಗ ಇಲ್ಲಿ ಗ್ಯಾಸ್ ಮೇಲೆ ನೀರನ್ನು ಹಾಕಿ ಕುದಿಲಿಕ್ಕೆ ಇಡ್ತಾ ಇದ್ದೀನಿ. ಅದು ಸ್ವಲ್ಪ ಸಾಬುದಾನಿ ಮತ್ತು ಅಕ್ಕಿನಂದರೆ ಚೆನ್ನಾಗಿ ಜಲ್ದಿ ಬೇಯುತ್ತೆ. ಈಗ ನೋಡಿ, ನೀರು ಕುದ್ದಿದೆ. ಈಗ ಸಾಬುದಾನಿ ಅಕ್ಕಿ ಸ್ವಲ್ಪ ನೆಂದಿದ್ದಾವೆ. ಅದನ್ನು ನಾನು ಈಗ ಬಿಸಿ ಕುದೀತಾ ಇದೆಯಲ್ಲ ನೀರು, ಅದಕ್ಕೆ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇರಬೇಕು, ಸಾಬುದಾನಿ ಅಂಟ್ಕೊಳ್ಳುತ್ತಲ್ಲ. ನೋಡಿ, ಈಗ ಸಾಬುದಾನಿ ಹಾಕಿಂದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಬುದಾನಿ ಮತ್ತು ಅಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಕುದೀತಾ ಇದೆ. ಈ ಸಮಯದಲ್ಲಿ ಬೆಲ್ಲ ಜಜ್ಜಿಟ್ಟಿರ್ತೀವಲ್ಲ, ಬೆಲ್ಲವನ್ನು ಹಾಕೋಬೇಕು. ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಆಲ್ಮೋಸ್ಟ್ ಇದನ್ನು ಮಿಕ್ಸ್ ಮಾಡ್ತಾನೇ ಇರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಅದೆಲ್ಲ ಬೆಲ್ಲ ಎಲ್ಲ ಕರಗಬೇಕು, ಅದೆಲ್ಲ ಕಲ್ತ್ಕೋಬೇಕಲ್ಲ. ಸಾಬುದಾನಿ ಮತ್ತು ಅಕ್ಕಿಗೆ ಎಲ್ಲ ಬೆಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಹಾಗೆ ನಾವು ಕುದೀತದಂತ ಬಿಡಬಾರ್ದು. ಅವಾಗವಾಗ ಅದಕ್ಕೆ ನಾವು ಚ ಸ್ಪೂನಿಂದ ಚಮಚದಿಂದ ತೊಗೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ನೋಡಿ, ಕುದೀತಾ ಇದೆ. ಅದೇನು ಸಾಬುದಾನಿ ವೈಟ್ ಇದೆಯಲ್ಲ, ಅದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಈಗ ಏಲಕ್ಕಿಯನ್ನು ಹಾಕ್ತಾ ಇದ್ದೀನಿ. ನೀವು ಅದು ಸಾಬುದಾನಿ ಬೆಂದಿದೆ ಇಲ್ಲ ಅಂತಂದೇಳಿ ನೋಡ್ತಾ ಇರಬೇಕು. ಈಗ ನೋಡಿ, ದ್ರಾಕ್ಷಿ ಗೋಡಂಬಿ ಹುರಿದಿಟ್ಟಿದ್ನಲ್ಲ ತುಪ್ಪದಲ್ಲಿ, ಅದನ್ನು ಹಾಕಿದ್ದೀನಿ. ಅದು ಏಲಕ್ಕಿ ಮತ್ತು ದ್ರಾಕ್ಷಿ ಗೋಡಂಬಿಯನ್ನು ಹಾಕಿದ್ದನ್ನು ಈಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೀನಿ.
ಈಗ ತಯಾರಾಗಿದೆ. ಈಗ ಅಯ್ಯಪ್ಪ ಸ್ವಾಮಿ ಎಡೆಗೆ ಸಾಬುದಾನಿ ಅಥವಾ ಅರುಣ ಪಾಯಸ ರೆಡಿಯಾಗಿದೆ. ಈಗ ಇದನ್ನು ಸ್ವಾಮಿ ಅಯ್ಯಪ್ಪನಿಗೆ ನೈವೇದ್ಯವನ್ನು ಮಾಡೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅಂತಂದು ಹೇಳಿ ತಿಳಿಸಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್. Thank you.